Hi, welcome to Kalkulli creation vlog. ನಾನಿವತ್ತು ನಿಮಗೆ ಸಬ್ಬಸಿಗೆ ಸೊಪ್ಪಿಂದ ಅಕ್ಕಿ ರೊಟ್ಟಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ರೊಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಗೊತ್ತಿಲ್ಲದಿದ್ದರೂ ನನ್ನ ಹಿಂದಿನ ಮಲೆನಾಡು ಅಕ್ಕಿ ರೊಟ್ಟಿ ಅಂತ ಹೇಳಿ ನಾನು ರೆಸಿಪಿ ಹಾಕಿದ್ದೀನಿ ನನ್ನ ಹಿಂದಿನ ವಿಡಿಯೋದಲ್ಲಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇವಾಗ ನಾನು ಇದು ರೊಟ್ಟಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ತೊಳೆದ್ಬಿಟ್ಟು ಹೆಚ್ಚಿ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಿವಾಗ ಹಿಟ್ಟೆಲ್ಲ ತಣ್ಣಗಾಗಿದೆ ಅಲ್ಲ, ಕೂಲಾಗಿದೆ ಅಲ್ಲ, ಇವಾಗ ಈ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಇದು ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿನೂ ಸಹ ಸೇರಿಸ್ಕೊಳ್ಬೋದು. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಮಕ್ಕಳು ಹಾಗೆ ಕೊಟ್ಟರೆ ಸೊಪ್ಪು ತಿಂದೇ ಇರೋದ್ರಿಂದ ನೀವು ಈ ರೀತಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಇದ್ರದ್ದು ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಪ್ಲೈನಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಳೋಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಇದ್ರದ್ದು ಸೊಪ್ಪಿಂದು ಹೆಲ್ತ್ ಬೆನಿಫಿಟ್ಟು ನಮಗೆ ಸಿಕ್ಕಿದಾಗುತ್ತೆ, ಹಾಗೆ ರೊಟ್ಟಿಯನ್ನು ತಿಂದಾಗುತ್ತೆ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕು. ಇವಾಗ ನೀರನ್ನು ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಬೇಡಿ. ಈ ರೀತಿ ನೋಡಿ ಕ್ಲೀನಾಗಿ ಎಲ್ಲದನ್ನು ಸೊಪ್ಪನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ನೀವು ಇದನ್ನು ಕ್ಲೀನಾಗಿ ಹಿಟ್ಟು ಮತ್ತು ಸೊಪ್ಪು ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ತುಂಬ ಜಾಸ್ತಿ ಬೇಕು ಅಂದ್ರೂ ನೀವು ಹಾಕ್ಕೊಳ್ಬೋದು ಸೊಪ್ಪು. ನಾನು ಇಲ್ಲಿ ಜಸ್ಟ್ ಒಂದು ಚಿಕ್ಕ ಕಟ್ಟ ಆಗಷ್ಟು, ಆಮೇಲೆ ಅದರದ್ದು ಕಡ್ಡಿಗಳನ್ನೆಲ್ಲ ತೆಗೆದುಬಿಟ್ಟು ಆದಷ್ಟು ಜಾಸ್ತಿ ಸೊಪ್ಪನ್ನೇ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು ಒಂದು ಸಾರಿ. ಆವಾಗ ಸೊಪ್ಪು ಮತ್ತು ಹಿಟ್ಟು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ಇದನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು, ಇಲ್ಲಾಂದರೆ ನೈಟು ಡಿನ್ನರಿಗೆ, ಇಲ್ಲ ಸಂಜೆ ಸ್ನ್ಯಾಕ್ಸು ಕಾಯಿ ಚಟ್ನಿ ಜೊತೆಗೆ ಇದನ್ನು ನೀವು ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಆಗುತ್ತೆ. ನೋಡಿ ಈ ರೀತಿ ನಾದ್ಕೊಬೇಕು. ನಾದಬೇಕಾದ್ರೆ ಇದರಲ್ಲಿ ಸ್ವಲ್ಪನೂ ಗಂಟು ಇಲ್ಲದೇ ಇರೋ ರೀತಿ ನೀವು ನೋಡಿ ನೀರನ್ನು ಅಷ್ಟೇ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ನೀವು ಚಪಾತಿ ಹಿಟ್ಟೇನು ಕಲಿಸ್ತೀರಲ್ಲ ಹಾಗೆ ಗಟ್ಟಿಯಾಗಿ ಕಲಿಸ್ಬೇಕು. ಇದನ್ನು ನೋಡಿ ಈ ರೀತಿ ನಾದ್ಕೊತ ಚೆನ್ನಾಗಿ ನಾದ್ಕೊಬೇಕು. ಆವಾಗ ಮಾತ್ರ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇವಾಗ ನಾನೆಲ್ಲದನ್ನು ನಾದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ನಾನು ಇದನ್ನು ಚೆನ್ನಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇದ್ರದ್ದು ಹಿಟ್ಟು ಮತ್ತು ನೀರಿನ ಮೆಷರ್ಮೆಂಟು ಎಲ್ಲ ನನ್ನ ಹಳೆಯ ವಿಡಿಯೋದಲ್ಲಿ ಇದೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು. ನೀವು ಅದೇ ಮೆಷರ್ಮೆಂಟಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ನಾವು ಮಲೆನಾಡಲ್ಲೆಲ್ಲ ತುಂಬ ಮಾಡುವಂತಹ ಒಂದು ಅದು ರೆಸಿಪಿ ಅದು.
ಇದು ನೋಡಿ, ನಮ್ಮ ಮನೆಯಲ್ಲೂ ಅಷ್ಟೇ, ಮಕ್ಕಳು ಚಿಕ್ಕಕ್ಕಿದ್ದಾಗ ಯಾವುದಾದ್ರೂ ಸೊಪ್ಪು ಕೊಟ್ಟರೆ ಅಯ್ಯೋ ಬೇಡ ತಿನ್ನಲ್ಲ ಅಂತ ಹೇಳ್ತಾಯಿದ್ರು. ಸೊ ನಾನು ಈ ರೀತಿ ಮಾಡ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರುಗಳೆಲ್ಲರೂ ತುಂಬ ಇಷ್ಟಪಟ್ಟು ಯಾವಾಗಲೂ ಕೇಳ್ತಾ ಇರ್ತಾರೆ, ಅಮ್ಮ ಅಕ್ಕಿ ರೊಟ್ಟಿ, ಸೊಪ್ಪಿನ ರೊಟ್ಟಿ ಮಾಡು, ಸೊಪ್ಪಿನ ರೊಟ್ಟಿ ಮಾಡು ಅಂಥೇಳಿ. ಹಾಗೆ ತುಂಬ ಇಷ್ಟ ಆಗುತ್ತೆ. ನಾನು ಕೆಲವು ಸೊಪ್ಪುಗಳನ್ನು ಉಪಯೋಗಿಸ್ಬಿಟ್ಟು ಈ ರೀತಿ ರೊಟ್ಟಿ ಮಾಡಿಕೊಡೋದ್ರಿಂದ ಅವ್ರುಗಳು ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ನಾನು ಇದನ್ನು ಉಂಡೆ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಎಲ್ಲ ಮುದ್ದೆ ಆದ ತಕ್ಷಣ ಇದನ್ನು ನಾವು ರೊಟ್ಟಿಗೆ ನಾವು ಹೇಗೆ ಉಂಡೆ ಮಾಡ್ಕೊಳ್ತೀವಲ್ಲ ಆ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟಿಷ್ಟು ದೊಡ್ಡ ಇದನ್ನು ತಗೊಂಡು ಇದಕ್ಕೆ ನಾವು ಸ್ವಲ್ಪ ದೊಡ್ಡ ಉಂಡೆಯನ್ನು ತಗೊಂಡು ಮಾಡ್ಕೊಳ್ಬೇಕಾಗತ್ತೆ. ನಾನು ಎಲ್ಲ ಡೀಟೇಲಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಹೇಗೆ ರೊಟ್ಟಿ ಮಾಡೋದು ಅಂತ. ನೀವು ಜಸ್ಟು ಹಿಟ್ಟನ್ನು ರೆಡಿ ಮಾಡ್ಕೊಳೋದ್ರವರೆಗೂ ಅದೇ ಪ್ರೊಸೀಜರನ್ನು ಉಪಯೋಗಿಸ್ಬೇಕು. ನಂತರ ನೀವು ಇದರಲ್ಲಿ ಸೊಪ್ಪನ್ನು ಮಾತ್ರ ನೀವು ಸೇರಿಸ್ಕೊಳ್ಳೋದಷ್ಟೇ, ಅದಕ್ಕೂ ಇದಕ್ಕೂ ಇರುವಂತಹ ಚೇಂಜಸ್ಸು. ನೀವು ಅಲ್ಲಿ ಹೋಗಿ ರೆಸಿಪಿನ, ಫುಲ್ ರೆಸಿಪಿನ ನೀವು ಅಲ್ಲಿ ನೋಡ್ಕೊಳ್ಬೋದು. ಇವಾಗ ನಾನು ಎಲ್ಲದನ್ನು ಉಂಡೆ ಮಾಡಿ ಇಟ್ಕೊಳ್ತೀನಿ. ಇವಾಗ ನೋಡಿ, ನಾನು ಎಲ್ಲ ರೊಟ್ಟಿ ಹಿಟ್ಟನ್ನು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಪ್ರೆಸ್ ಮಾಡಿಬಿಟ್ಟು ನಾವು ಬೇಯಿಸಬೇಕು. ಇದು ಇಷ್ಟು ಅಷ್ಟು ಹಿಟ್ಟಿಗೆ ನೋಡಿ ಈ ರೀತಿ ಉಂಡೆಗಳಾಗಿದೆ. ಇದು ಸ್ವಲ್ಪ ದೊಡ್ಡದಾಗಿ ನಿಮಗೆ ಸೈಜು ದೊಡ್ಡ ಬೇಕು ಅನ್ನೋದಿದ್ರೆ ನೀವು ದೊಡ್ಡದಾಗೋದನ್ನು ತೊಗೊಳ್ಬೋದು. ಹಾಗೆ ನಾನು ಹಾಕುವಂಥ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಇಂತಹ ರೆಸಿಪಿಗಳಿಗಾಗಿ Kalkulli creation vlog channel, ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಉಪಯೋಗಿಸ್ಬೋದು. ಆಮೇಲೆ ಇಲ್ಲ ಅಂದರೆ ಮಧ್ಯಾಹ್ನ ಊಟಕ್ಕೂ ಅಥವಾ ಈವ್ನಿಂಗು ನೀವು ಕಾಯಿ ಚಟ್ನಿ ಜೊತೆ ಸ್ನ್ಯಾಕ್ಸ್ ಆಗಿ, ಹಾಗೆ ಇಲ್ಲ ನೈಟು ಡಿನ್ನರಿಗೂ ನೀವು ಉಪಯೋಗಿಸ್ಬೋದು. ನಾನು ಯಾಕೆ ಸ್ಟಾರ್ಟಿಂಗಿಂದ ವೀಡಿಯೋ ನಾನು ಇದು ಮಾಡಿಲ್ಲ ಅಂದರೆ ತುಂಬ ಲಾಂಗ್ ಆಗೋದ್ರಿಂದ ನಾನು ಜಸ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳೋದು ಒಂದೇ ಮೆಥಡ್ ಅದು. ಹಾಗಾಗಿ ಅಲ್ಲಿಂದ ಮುಂದಿನ ಪ್ರೊಸೀಜರ್ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಮಾಡ್ಕೊಂಡಿರುವ ಉಂಡೆಯನ್ನು ಈ ರೀತಿ ಚಪಾತಿ ಪ್ರೆಸ್ಸಲ್ಲಿ ಇಟ್ಕೊಂಡು ನಾನು ಎಲ್ಲದನ್ನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪ್ರತಿ ಒಂದನ್ನು ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಸೈಜ್ ಬೇಕೋ ಆ ಸೈಜಿಗೆ ನೀವು ಪ್ರೆಸ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ತೆಳ್ಳದಾಗಿ ಪ್ರತಿ ಒಂದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಆ ರೀತಿ ಪ್ರೆಸ್ ಮಾಡ್ಕೊಂಡಿರುವ ರೊಟ್ಟಿಯನ್ನು ತವಾನ ಬಿಸಿ ಮಾಡ್ಕೊಂಡ್ಬಿಟ್ಟು ನಾನು ಅದಕ್ಕೆ ಹಾಕಿದ್ದೀನಿ. ಇದಿವಾಗ ಒಂದು ಸೈಡು ಬೆಂದಿದೆ ಅಲ್ಲ, ಈಗ ಟರ್ನ್ ಮಾಡಿ ಹಾಕ್ತೀನಿ. ಇದು ನಿಮಗೆ ಪರ್ಫೆಕ್ಟಾಗಿ ಬಂದಿದ್ದರೆ ನಿಮಗೊಂದು ಚೂರು ಇದು ಎಲ್ಲೋ ಹರಿದೋಗೋದಾಗಲಿ ಏನೂ ಆಗೋದಿಲ್ಲ. ನೀವು ನಾದ್ಬೇಕಾದ್ರೆ ತುಂಬ ಚೆನ್ನಾಗಿ ನಾದಬೇಕು. ಇದಿವಾಗ ನೋಡಿ, ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಾದರೆ ಇಷ್ಟಕ್ಕೇ ನೀವು ತೆಗಿಬೇಕು. ಇಲ್ಲ ತಕ್ಷಣ ನೀವು ಅದನ್ನು ತಿಂತೀರಿ ಅಂತ ಆದರೆ ಅದನ್ನು ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ನೀವು ಸ್ಟೋರ್ ಮಾಡೋದಕ್ಕಾದರೆ ಎರಡೂ ಸೈಡು ಜಸ್ಟ್ ಒಂದೊಂದು ನಿಮಿಷದಷ್ಟು ನೀವು ಇದು ನೋಡಿ ಈ ರೀತಿ ಇದು ಅಂಟದೇ ಇರೋ ರೀತಿ ಸ್ವಲ್ಪ ಲೈಟಾಗಿ ಕುಕ್ ಆದರೆ ಸಾಕಾಗುತ್ತೆ.
ಇವಾಗ ನೋಡಿ, ನಾನು ಇದನ್ನು ತೆಗಿತೀನಿ. ತೆಗೆದ್ಬಿಟ್ಟು ಇವಾಗ ಇನ್ನೊಂದು ರೊಟ್ಟಿಯನ್ನು ಹಾಕ್ಕೊಳ್ತೀನಿ. ಈ ರೀತಿ ನೀವು ಬೇಯಿಸಿರೋದನ್ನು ಮುಂಚೆ ಬೇಯಿಸ್ಕೊಳ್ತೀರಲ್ಲ, ಅದನ್ನು ಎಲ್ಲ ಒಂದು ತಣ್ಣಗೆ ಮಾಡಿಕೊಂಡು ಕ್ಲೀನಾಗಿ ಕೂಲ್ ಆದ ತಕ್ಷಣ ನೀವು ಅದನ್ನೊಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ನೀವು ಫ್ರಿಜ್ಜಲ್ಲಿ ಅಪ್ ಟು ಒಂದು 3, 4, 5 ಡೇಸ್ವರೆಗೂ ನೀವು ಅದನ್ನು ಸ್ಟೋರ್ ಮಾಡ್ಕೊಳ್ಬೋದು. ನಿಮಗೆ ಬೇಕಾ ಅಂದಾಗ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಯಾರಾದರೂ ಜಾಸ್ತಿ ಜನ ಗೆಸ್ಟ್ ಬರ್ತಾರೆ ಅಂದಾಗ ನಾವು ಹಿಂದಿನ ದಿವಸ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಬೋದು. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ನೋಡಿ, ಸ್ವಲ್ಪ ಬೇಯಲಿ. ಎರಡೂ ಸೈಡನ್ನು ಒಂದು ಸ್ವಲ್ಪ ನಿಮಗೆ ಇದಾಗಷ್ಟು ನೋಡಿ ಈ ರೀತಿ ಬೇಯಿಸ್ಕೋಬೇಕು. ಆವಾಗ ನಿಮಗೆ ಇದು ಸ್ಟೋರ್ ಮಾಡೋದಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಹಾಳು ಆಗೋದಿಲ್ಲ. ನೀವು ಜಸ್ಟ್ ಹಾಗೆ ಹಸಿಯಾಗಿ ಇಟ್ಕೊಂಡ್ಬಿಟ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ. ಇವಾಗ ಇದು ನೋಡಿ, ನಾನು ಬೇಯಿಸಿ ತೋರಿಸ್ತೀನಿ. ಇವಾಗ ನೋಡಿ, ನಾನು ಇದನ್ನು ಟರ್ನ್ ಮಾಡಿ ಹಾಕ್ತೀನಿ. ಇದು ನಮಗೆ ಕೈಯಲ್ಲಿ ಹಾಗೇನೇ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಯಾವುದೇ ರೀತಿ ಸ್ಪೂನ್ ಉಪಯೋಗಿಸ್ದೇನೆ ಇದನ್ನು ಟರ್ನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ಸೈಡ್ ಅದೊಂದು 2-3 ನಿಮಿಷದಷ್ಟು ಇದು ಕುಕ್ ಆಗಿದೆ. ಇನ್ನೂ ಏನು ಇದನ್ನು ಕುಕ್ ಮಾಡೋದು ಬೇಡ. ನೀವು ಸ್ಟೋರ್ ಮಾಡೋದಾದರೆ, ಇಲ್ಲ ತಕ್ಷಣಕ್ಕಿದಾದರೆ ನೀವು ಇದನ್ನು ಗಟ್ಟಿ ಮಾಡ್ಕೊಳ್ಬೋದು. ಇವಾಗ ಮತ್ತೆ ನಾನು ಇನ್ನೊಂದು ಕಡೆನೂ ಒಂದು 2-3 ನಿಮಿಷ ಬೇಯಿಸ್ತೀನಿ. ಇವಾಗ ಇದು ನೋಡಿ, ಕುಕ್ ಆಗಿದೆ. ಇವಾಗ ಇದನ್ನು ಮತ್ತೆ ನಾನು ತಕ್ಕೊಳ್ತೀನಿ. ತಕ್ಕೊಂಬಿಟ್ಟು ಪುನಃ ಬೇರೆ ಇನ್ನೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲದನ್ನು ನೀವು ಬೇಯಿಸ್ಕೊಬೇಕಾಗತ್ತೆ. ಇವಾಗ ನೋಡಿ, ನಾನು ಪ್ರತಿಯೊಂದು ರೊಟ್ಟಿಗಳನ್ನು ಒತ್ಬಿಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಇದೀಗ ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ನಾವು ಇದನ್ನು ರೀತಿ ಒಂದು ಸ್ಟೀಲ್ ಬಾಕ್ಸ್ ತಗೊಂಡಿದ್ದೀನಿ. ಇದನ್ನು ನೋಡಿ, ಈ ರೀತಿ ಪ್ರತಿಯೊಂದನ್ನು ಇಟ್ಕೊಳ್ಬೇಕು. ಇದನ್ನು ಇಟ್ಕೊಂಡ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಒಂದು 4 ಟು 5 ಡೇಸು ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಬೇಕು ಅಂದಾಗ ನೀವು ಇದನ್ನು ತೆಗೆದ್ಬಿಟ್ಟು ಮತ್ತೆ ಹೆಂಚಲ್ಲಿ ಬಿಸಿ ಮಾಡಿಕೊಂಡ್ರೆ ನಿಮಗೆ ಇದು ರೊಟ್ಟಿ ಫ್ರೆಶ್ ಆಗಿ ಆಗುತ್ತೆ. ನೋಡಿ, ಈ ರೀತಿ. ಆದರೆ ಪೂರ್ತಿ ಕೂಲ್ ಆದಮೇಲೆ ನೀವು ಸ್ಟೋರ್ ಮಾಡಬೇಕು. ಇದಕ್ಕೆ ಲಿಡ್ ಕವರ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಹೊರಗಡೆ ಇಟ್ಟರೆ ಇದು ಹಾಳಾಗುತ್ತೆ. ಈ ರೀತಿ ಇದನ್ನು ನೀವು ಮಾಡಿಕೊಂಡು ಉಪಯೋಗಿಸ್ಬೋದು. ಹಾಗೆ ನಾನು ಹಾಕುವಂಥ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ Kalkulli creation vlog channel ಏನಿದೆ, ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ನನಗೆ ಕಮೆಂಟ್ ಮಾಡಿ. Thank you.